ಹೌದಾ?
ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ
ಯಾವ್ದ್ರಿಪ್ಪ?
ಪುಣ್ಯ ಪಾವನ ಕ್ಷೇತ್ರವಾಗಿರತಕ್ಕಂಥ ನಕ್ಕರಗುಂದಿ ಗ್ರಾಮದೊಳಗ ಕೂಡಿರತಕ್ಕಂಥ ನನ್ನ ಆತ್ಮೀಯ ಗುರು ಹಿರಿಯರಲ್ಲಿ
ಏನ್ರಿಪ್ಪ ಏನು ಮಾತಾ?
ಮತ್ತೊಮ್ಮೆ ಎರಡನೇ ಸಂದಿನ ವಂದನೆಗಳನ್ನು ಹೇಳುತ್ತಾ
ಹೌದಾ? ಹೇಳುತ್ತಾ ಹೇಳುತ್ತಾ
ನನಗನ್ನಿಸ್ತದೆ ಇದು ಕೊನೆ ಸನ್ನಿವೇಶನಾಗ ಹಂಗ ಕಾಣಿಸ್ತದೆ ಅಂತೇಳಿ
ಟೈಮ್ ಆಗಿ ಟೈಮ್ ಆಗೈತೆ.
ಹೇಳ್ತಾರ ಸಂತೋಷ ಜ್ಞಾನಿಗಳು ಒಂದು ಕಡೆ ಮಾತಾ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳ ಮಾತಾ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಎಣ್ಣೆ ಉಂಟೆ,
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ, ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಭಕ್ತ ಉಂಟೆ,
ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ,
ಹೌದಾ ಹೌದಾ?
ಕಳ್ಳನು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದು ಉಂಟೆ,
ಹೌದಾ ಹೌದಾ? ಉಳಿಯುವುದುಂಟೆ.
ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ, ಕೈ ಹೊಟ್ಟಾದಂತೆ ರಾಮನಾಥ ಅಂತ ಹೇಳಿದ್ರ ಮಾತ.
ಯಾರು ಹೇಳಿದ್ರಪ್ಪ ಮಾತಾ?
ಯಾರು ಹೇಳಿದ್ರು?
ಯಾಕೆ ಹೇಳಿದ್ರಿ ಮಾತಾ?
12ನೇ ಶತಮಾನದೊಳಗೆ ಜೇಡರ ದಾಸಿಮಯ್ಯ ಹೇಳ್ಯಾನ.
ಹೌದ್ ಹೌದು, ಇದೇ ಮಾತನ್ನೇ ಯಾಕೆ ಹೇಳ್ಬೇಕು?
ಯಾಕೆ ಹೇಳಬೇಕಾಗಿತ್ತು? ಈ ಮಾತಿನ ತಾತ್ಪರ್ಯ ಏನದ?
ಏನತ್ರಿಪ್ಪ ಇದು?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ.
ಅಂದ್ರೆ ಏನ್ರಿಪ್ಪ ಇದು?
ಎಳ್ಳು ನಿನಗೆ ಎಣ್ಣೆ ಬೇಕಾಗಿತ್ತು ಅಂದ್ರೆ ಎಳ್ಳ ಹಾಕಿ ಗಾಣ ಹೊಡಿಬೇಕತ್ತ.
ಹಾ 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 ಹೆಂಗ್ರಿಪ್ಪ?
ಅಂದ್ರ ಎಣ್ಣೆ ಬೇಕಾಗಿತ್ತಂದ್ರೆ ಎಳ್ಳು ಹಾಕಿ ಗಾಣ ಹೊಡೆದಿ ಅಂದ್ರೆ ಎಣ್ಣೆ ಸಿಗುತ್ತದ.
ಹೌದಾ? ಹೌದೌದು, ಬಿಟ್ಟು ತಗರಿ ಹಾಕೊಡಿದ್ರೆ ಸಿಗ್ತೈತೆ ಎಣ್ಣೆ.
ಏನು ತೊಗರಿ ಗಾಣ ಹೊಡೆದ್ರನ್ನ
ಹಂಗ್ಯಾಂಗ ಸಿಗತೈತಿ? ಹೊಟ್ಟ ಸಿಗುತ್ತಲ.
ಅಲ್ಲಿ ಸಿಗುದಿಲ್ಲ ಅಂತ ಹೇಳ್ತಾರ.
ಹೌದಾ?
ಇನ್ನು ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ.
ಅಂದ್ರೆ ಏನ್ರಿಪ್ಪ?
ನಮಗ ಅಕ್ಕಿ ಬೇಕಾಗ್ಯಾವತ್ತಿಟ್ಟುಕೋನಿ,
ಬೇಕಾಗತ್ತಿಲ್ಲ, ಅಕ್ಕಿ ಬೇಕಲ್ಲ.
ಅಕ್ಕಿ ಬೇಕಾಗ್ಯಾವ ಅಂದ್ರೆ ನಾವು ಭತ್ತಾನೆ ಕುಟ್ಟಬೇಕು ಅಂದ್ರೆ ಅಕ್ಕಿ ಸಿಗುತ್ತಾವ,
ಹೌದು, ಗೊಳ್ಳ ಕುಟ್ಕೋ ತಿರ್ಕೋತ್ ಕೂತ್ರೆ ಸಿಗತೈತಿ, ಏನು ಸಿಗಂಗಿಲ್ಲ.
ಸಿಗುದಿಲ್ಲ.
ಹೌದಾ?
ಇನ್ನು ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ.
ಅಂದ್ರೆ ಏನ್ರಿಪ್ಪ?
ಮನುಷ್ಯ ಸುಳ್ಳು ಹೇಳಿದ್ರು ಕರೆದ್ರ ಗೆಬ್ಬಿ ಮೇಲೆ ಹೊಡೆದಂಗ ಹೇಳಬೇಕತ್ತ.
ಏನು ಹೆಂಗ್ರಿಪ್ಪ ಇದು?
ಬೇಕಾದ್ರ ಒಂದು ಸುಳ್ಳು ಹೇಳಿ ಒಂದು ಕಲ್ಯಾಣ ಕೆಲಸ ಆಗ್ಬೇಕತ್ತ.
ಏನೇ ಹೇಳಿದ್ರು ಒಂದು ಕಲ್ಯಾಣ ಕೆಲಸ ಆಗಿರ್ಬೇಕು ಅಲ್ಲಿ.
ಹೇಳ್ತಾರೆ ಹಿರಿಯರು ಒಂದು ಕಡೆ, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕತ್ತ,
ಏನಂತ ಹೇಳ್ತಾರಿಪ್ಪ? ಅದು ಕೂಡ ಕಲ್ಯಾಣ ಆಗಬೇಕು ಅಲ್ಲಿ.
ಅಂದ್ರೆ ಕುಡ್ಸು ಕಲ್ಯಾಣ ಮಾಡ್ಬೇಕಂತ ಹೇಳ್ತಾರ ಅವರು.
ಹೌದಾ?
ಇನ್ನ ಕಳ್ಳನು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ.
ಅಂದ್ರೆ ಏನ್ರಿಪ್ಪ ಇದು?
ನೀ ಮನ್ಯಾಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಬೇಕಾದಟ್ಟು ಗೋಳೆ ಮಾಡಿ ಮನ್ಯಾಗಿಡು.
ಇಡು ಅಲ್ಲಿ.
ಮನ್ಯಾಗ ಒಬ್ಬ ತುಡುಗು ಮಗ ಇದ್ದಾರೆ, ನೀ ಮಾಡಿರ್ತಕ್ಕಂಥ ಸಂಪಾದನೆ ಏನೂ ಉಳಿಯಂಗಿಲ್ಲ ಅಂತ ಹೇಳ್ತಾರ ಅವರು.
ಏನ್ರಿಪ್ಪ ಅಲ್ಲಿ? ಹೌದು, ಅಂತ ಮಗ ಇದ್ರೆ ಏನ್ ಮಾಡಿದ? ಏನು ಇಲ್ಲ.
ಇದೆಲ್ಲ ಹೆಂಗ ಆಗ್ತೈತೆ ಅಂತಂದ್ರೆ ಗೊಳ್ಳು ತೂರಿ ಕೈಯೆಲ್ಲ ಹೊಟ್ಟು ಮಾಡ್ಕೊಂಡಂಗ ಆಗ್ತದೆ ಅಂತ ಹೇಳ್ತಾರ ಅವರು.
ಹಂಗಾಗಬಾರ್ದು ಇಲ್ಲಿ.
ಹಂಗ ಆಗಬಾರ್ದನ ಆತ್ಮೀಯ ಬಂಧುಗಳೇ.
ಹೆಂಗ್ರಿಪ್ಪ?
ನಾ ಬಾಳ ಮಾತಾಡುದಿಲ್ಲ, ಬರೇ ಎರಡೇ ಎರಡು ಮಾತು ಮಾತಾಡಿ ಕ್ಯಾಲಿ ಪ್ರಾರಂಭ ಮಾಡೋದೈತಿ.
ಹೆಂಗ ತುಸುನೆ ಮಾತಾಡ್ರಿ. ಹಾ ಪಾಳೆ.
ಇಲ್ಲಿ ಎರಡನೇ ಪಾಳ್ಯದೊಳಗೆ ಬಂದು ನಮ್ಮ ಚಿಕ್ಕಲಿಕ್ಕಿ ಗುರುಗಳು,
ಆಹಾ, ಏನಂದ್ರಿಪ್ಪ ಮತ್ತೆ ಅವರು?
ನಮ್ಮ ಪೂಜ್ಯರು ಬಂದು ಎರಡು ಮೇಳ ನಮ್ಮ ಅದಾವ, ಎರಡು ಅಣ್ಣ ತಮ್ಮರ ಮೇಳ ಅದಾವ.
ಅದಾವ ಅದ ಹೌದಾ?
ಕರೆ ನೀವು ಹಿಂಗೆ ಹಾಡ್ಕೋತ ಹೊಂಟ್ರಂದ್ರೆ ಜನರಿಗೆ ಮನೋರಂಜನೆ ಆಗುದಿಲ್ಲ.
ಆಹಾ,
ನಿಮ್ಮ ಇಬ್ಬರಲ್ಲಿ ಒಂದು ವಿಷಯ ಇಡ್ತಾರೆ ಅಂತೇಳಿ ನಮ್ಮ ಮುತ್ತೆಯವ್ರ ವಿಷಯ ಇಟ್ರು ಅವರು.
ಏನಿಟ್ರು ಅಜ್ಜ ಅವರು?
ಜಗತ್ತಿನೊಳಗ ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ಎರಡು ಪಾಲುಗಳದಾವ.
ಅದಾವ ಅದಾವ್ರಿಪ್ಪ. ಹೌದ್
ಶಿಷ್ಯ ಶ್ರೇಷ್ಠ ಅಥವಾ ಗುರು ಶ್ರೇಷ್ಠ ಅನ್ನತಕ್ಕಂಥ ವಾದ ಇಟ್ಟಿವಿ.
ಹೌದ್.
ಅಟ್ಟಿಮಿರಿ ಶಿವರಾಯ್ ಸರ್ ಹೇಳಿದ್ರು ಅವರು, ಶಿವರಾಯ ಮುಂದಿನ ಪಾಳ್ಯಕ್ಕೆ ಅವ್ರು ಹಿಡಿದು ಬಿಡ್ತಾನಂತೇಳಿ ನೀ ಹಿಡಿಬೇಕು ಹೋಗಬೇಡ, ಈಗ ಹಿಡ್ದ ನೀ ಮಾತಾಡಿ ಮುಂದೆ ಅವ್ರಿಗೆ ಪಾಳ್ಯ ಕೊಡು ಅಂದ ಕೂಡಲೇ ನಮ್ಮ ಶಿವರಾಯ್ ಸರು ಸಾಹಿತ್ಯದ ಸಾರ್ವಭೌಮರು ವಿಷಯ ಮಾತಾಡ್ಯಾರ, ತಾವೆಲ್ಲಾರು ಕೇಳಿರಿ.
ಏನತ್ರಿಪ್ಪ? ಪಾಳೆ ಕೊಡು ಅಂತ ಹೇಳ್ಯಾರ. ಏನಂದ್ರು ಸರ್ಗಳು? ಆಹಾ, ಏನಂದ್ರಿ ಸರ್ಗಳು?
ವಿಷಯ ಏನ್ ಹೇಳಿದ್ರು ಅಂತಂದ್ರ,
ಏನ್ರಿಪ್ಪ?
ದಿಲ್ಲಿ ಹಸನಾವತಿ ಪಟ್ಟಣದೊಳಗ ಸವಂತಿ ಮಕ್ಕಳ ಪಾಲ ಸವನ ಮಾಡ್ಲಿಕ್ಕೆ ಸೋಮರಾಯ ಗೌಡ ಹೋದ.
ಹೌದು, ಅವಾಗ ಹೌದಾ
ಸೋಮರಾಯ ಗೌಡ ಹೋದ, ಅಲ್ಲಿ ಸವಂತಿ ಮಕ್ಕಳ ಪಾಲ ಸವನ ಮಾಡದ.
ಹೌದು
ಅದೇ ದಿಲ್ಲಿ ಹಸನಾವತಿ ಪಟ್ಟಣದೊಳಗ ಒಡ್ಡು ಒಳಗ ಶಿವಸ್ಥಾನ ಬಾವನ್ನ ಬಿರುದಾವಳಿಗಳಿದ್ದು, ಅದರ ಮೇಲೆ ಜಕ್ಕಪ್ಪ ಮತ್ತು ಮಾಳಪ್ಪನ ಹೆಸರಲ್ಲಿ ಶಿಲಾಲಿಪಿ ಇದ್ದು.
ಹೌದಾ? ಇದ್ದು ಇದ್ದು ಹೌದಾ?
ಮುಂದೆ ಸವತಿ ಮಕ್ಕಳ ಪಾಲ ಸವನ ಮಾಡಿ ಬಂದ. ಮುಂದೆ ಜಕ್ಕಪ್ಪ ಮಾಳಪ್ಪ ಹೋಗಿ ಆ ಒಡ್ಡೋಲಗ ಶಿವಸ್ಥಾನವನ್ನು ತಗೊಂಡು ಬಂದಾರ.
ಅಲ್ಲಿ ಆಹಾ,
ಸ್ವಾಮರಾಯ ಗೌಡನಲ್ಲಿ ನಮ್ಮ ಶಿಷ್ಯರಲ್ಲಿ ಇಂಥ ತಾಕತ್ತದ, ನಿಮ್ಮ ಗುರುವಿನಲ್ಲಿ ಏನು ತಾಕತ್ತದ ಅಂತ ಕೇಳಿದ್ರು ನನಗೆ ಅವರು.
ಕೇಳ್ರನ್ ಸರ್ಗಳು.
ಮತ್ತೆ ಇದನ್ನೇ ಕೇಳ್ಯಾಕ್ರಿ. ಇನ್ನೊಂದು ಮಾತಂದ್ರ ಅವರು, ಮಾಳಿಂಗರಾಯ ಮುತ್ಯನ ಪವಾಡಗಳ ಜಗತ್ತಿನೊಳಗ ಬಹಳ ಅದಾವ ಮಾಸ್ತರ, ಹೊನ್ನಪ್ಪ ಮಾಸ್ತರ, ನಿಮ್ಮ ಬೀರಪ್ಪ ಏನು ಕೆಲಸ ಮಾಡ್ಯಾನ ಅಂತ ಕೇಳಿದ್ರು ಅವರು.
ಏನಂದ್ರು? ಆಹಾ, ಸರ್ಗಳು ಕೇಳಿದ್ರು.
ಸರ ಒಂದು ಮಾತು ಹೇಳ್ತೀನು, ವಿಷಯ ಹಿಡಿದು ಮಾತಾಡುದು ಒತ್ತಟ್ಟಿರ್ಲಿ, ನಾವು ಏನು ಮಾತಾಡ್ಬೇಕನ್ನ ಅರ್ಥ ನಾವು ಮೊದಲೇ ತಿಳ್ಕೋಬೇಕು.
ಆಹಾ, ಏನ್ರಿಪ್ಪ ಏನ್ರಿಪ್ಪ? ಸರ್ ತಲೆಯಾಗಬೇಕು ಮೊದಲ.
ಶಿವರಾಜ್ ಸರ್ ನಿಮಗೊಂದು ಮಾತು ಹೇಳ್ತೀನಿ ನಾ, ಗುರು ಬೀರಪ್ಪನ ಕೆಲಸ ಜಗತ್ತಿನೊಳಗೆ ಏನು ಇಲ್ಲ.
ಏನ್ರಿಪ್ಪ? ಆಹಾ
ನಿಮ್ಮ ಶಿಷ್ಯ ಮಾಳಪ್ಪದೇ ಶ್ರೇಷ್ಠ ಅದಾನ, ಅವನದೇ ಎಲ್ಲ ಪವಾಡಗಳು ಜಗತ್ತಿನೊಳಗೆ ಅದಾವ.
ಆಹಾ,
ನಿನ್ನ ಮಾತಿನ ಪ್ರಕಾರ ಹೋಗವದಿನ್ನ ಈಗ ಆ ಮಾಳಪ್ಪದೇ ಕೆಲಸದಾವ, ಬೀರಪ್ಪನ ಕೆಲಸ ಏನಿಲ್ಲ.
ಏನ್ರಿಪ್ಪ? ಹದಾ
ನಿನಗೊಂದು ಮಾತು ಹೇಳ್ ತಡಿಯಪ್ಪ, ನಿನಗೊಂದು ಮಾತು ಕೇಳವದಿನ್ನ.
ಏರ್ಲಿ. ಏನ್ರಿಪ್ಪ?
ಪ್ರಥಮ ಪಾಳ್ಯದೊಳಗೊಂದು ಮಾತು ಹೇಳಿದ್ನಿ, ಆ ಚಿಕ್ಕಲಿಕ್ಕಿ ಪೂಜ್ಯರು ಗುರು ಮುತ್ಯವರು ನಮಗೆ ಗುರುಗಳು ಅಂತ ಹೇಳಿದಿ.
ಏನಂದ್ರು? ಹೌದೌದು ಹೇಳ್ಯಾರ.
ಶಿವರಾಜ್ ಸರ್ ನಿಮಗೆ ಕೇಳ್ತೀನಿ, ಏನು ಶಿವರಾಜ್ ಸರ್ಗೆ ನಿನ್ನ ಶಿಷ್ಯ ನೀ ಅದಿ, ಗುರುಗಳು ಗುರು ಮುತ್ಯಾರದಾರ, ಏನು ಗುರು ಮುತ್ಯ ಶ್ರೇಷ್ಠ ಏನು ನೀ ಶ್ರೇಷ್ಠ ಹೇಳುದು ಮಂಗಳಾರತಿ ಮಾಡುದು.
ಏನ್ರಿಪ್ಪ? ಹೌದು.
ಹೌದಿಲ್ಲ?
ಸರ್.
ಬಹಳ ಮಾತಾಡೋದಿಲ್ಲ ನೋಡ್ರಿ ಸರ. ವಿಷಯ ಮಾತಾಡ್ಬೇಕಾದ್ರೆ ಬಹಳ ಲೆಕ್ಕಲೆ ಮಾತಾಡಬೇಕು.
ಸರ್.
ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಹೇಳ್ತಾರೆ ಹಿರಿಯರು ಒಂದು ಕಡೆ.
ಏನ್ ಹೇಳಿದ್ರು ಹಿರಿಯರು ಮಾತ?
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂತ ಹೇಳ್ಯಾರ.
ಏನ್ರಿಪ್ಪ?
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂದಾರ. ನೀ ಏನು ಬೇಕಾದ ಮಾಡು, ಹಿಂದು ಗುರು ಇರಬೇಕತ್ತ, ಮುಂದೆ ಗುರಿ ಇರಬೇಕತ್ತ.
ಎಂದು ಗುರು?
ಗುರು ಇದ್ರ ನೀ ಇಟ್ಟಿರ್ತಕ್ಕಂಥ ಗುರಿ ಮುಟ್ಲಿಕ್ಕೆ ಸಾಧ್ಯದ, ಇಲ್ಲಿಕ್ಕ ಸಾಧ್ಯ ಇಲ್ಲ ಅಂತೇಳಿ ಜಗತ್ತಿನೊಳಗ ಇದು ಶಾಸ್ತ್ರ ಹೇಳ್ತದ.
ಬೇಕು.
ಇನ್ನೊಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ವ ಶ್ರೀ ಗುರುವೇ ನಮ ಅಂದಾರ.
ಇಲ್ಲಿ ನಿಮ್ ಶಿಷ್ಯ ಅಂದ ಏನು ಇಲ್ಲ ಸರ್.
ನಿಮಗ ಕೇಳ್ತೀನಿ ನಾ.
ಏನ್ರಿಪ್ಪ?
ಗುರುರು ಬ್ರಹ್ಮ ಅಂದಾರ, ಶಿಷ್ಯ ಬ್ರಹ್ಮ ಅಂತ ಯಾಕಲ್ಲಿಲ್ಲ?
ಯಾಕಲ್ಲಿಲ್ರಿ ಸರ್?
ಗುರುರು ವಿಷ್ಣು ಅಂದಾರ, ಶಿಷ್ಯ ವಿಷ್ಣು ಅಂತ ಯಾಕಲ್ಲಿಲ್ಲ?
ಇಷ್ಟ ಮಾತ.
ಇನ್ನೊಂದು ಮಾತು ಕೇಳ್ತೇನು. ಗುರು ಅನ್ನತಕ್ಕಂಥವು ಎರಡೇ ಅಕ್ಷರ ಅದಾವ, ಶಿಷ್ಯ ಅನ್ನತಕ್ಕಂಥವು ಎರಡೇ ಅಕ್ಷರ ಅದಾವ. ಯಾಕೆ ನಿಮ್ತಾರ?
ಹೌದೌದು.
ಹೌದಿಲ್ಲ?
ಹೌದಾ?
ಗುರು ಅನ್ನತಕ್ಕಂಥ ಅಕ್ಷರದೊಳಗ ಒಂದು ವಿಶೇಷ ಅರ್ಥ ಅಡಿಗೆ ಅದ.
ಏನ್ರಿಪ್ಪ?
ಏನ್ ಅಡಿಗೆ ಅದ ಅಂತ ಕೇಳಿದ್ರ, ಗು ಅಂದ್ರ ಕತ್ಲ, ರು ಅಂದ್ರ ಪ್ರಕಾಶ.
ಏನ್ರಿಪ್ಪ?
ಅಂದ್ರ ಗುರು ಅನ್ನತಕ್ಕಂಥ ಅಕ್ಷರದೊಳಗ ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಸರ್ವ ಸಂಪದವು ಅಂತೇಳಿ ಇತಿಹಾಸ ಹೇಳ್ತದ, ಹಿಂಗ ಶಾಸ್ತ್ರ ಹೇಳ್ತದ.
ಏನ್ರಿಪ್ಪ? ಹೌದಾ?
ಶಿಷ್ಯನಿಂದ ಜಗತ್ತಿನೊಳಗೆ ಏನದ ನೀವ್ ಹೇಳೋದು ಅದನ್ನ ಮುಂದಿನ ಸಂಧಿಗೆ.
ಹೇಳಬೇಕು ಸರ್, ಹೇಳಿ ಕನ್ನಡ ಆಗಿಲ್ಲ ಇಲ್ಲಿ.
33 ಕೋಟಿ ದೇವತೆಗಳದಾರ, 66 ಕೋಟಿ ದೈತ್ರದಾರ.
ಅದಾ.
33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಯಾರಿಪ್ಪ? ಹೌದಾ?
66 ಕೋಟಿ ದೈತ್ರ ಗುರು ಶುಕ್ರಾಚಾರ್ಯ ಅದಾನ.
ಹೌದು.
ಇವತ್ತೊಂದು ಮಾತು ಹೇಳ್ತೀನು.
ಏನ್ರಿಪ್ಪ?
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಗುರು.
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದಾ?
ಜನನಿಯಿಂದ ಶಾಲೆ ಕಲಿತ ಜನರು ನಾವು ಧನ್ಯರು ಧನ್ಯರು ಅಂತ ಜಗತ್ತಿನೊಳಗ ಶಾಸ್ತ್ರ ಹೇಳ್ತದ. ಹಿಂಗ ವಚನಗಳದಾವ. ಹಿಂಗ ಒಂದರೆ ಶಿಷ್ಯನ ವಚನ ಹೇಳೋದು, ಮಂಗಳಾರತಿ ಮಾಡೋದು.
ಅದಾವ ಅದಾವ. ಇಷ್ಟೇ ಸರ್.
ಸರ, ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಗುರುವಿನ ಶಕ್ತಿ ಅಂತ ಶಕ್ತಿ ಜಗತ್ತಿನೊಳಗೆ ಯಾವುದೂ ಇಲ್ಲ.
ಇಲ್ಲ ಅಂತ ಹೇಳಿ ಸರ್.
ಯಾಕೆ ಮಾತಿಲ್ಲಿ ಹೇಳುದತ್ತ ಕೇಳಿದ್ರ, ಹೇಳಿದ್ರಿ ನೀವು ಮಾತ.
ಏನ್ರಿಪ್ಪ? ಏನ್ ಹೇಳಿದ್ರು ಮಾತ?
ಬಿಲ್ಲಾಗೌಡ ಸ್ವಾಮರಾಯ ಡಿಳ್ಳಿ ಹಸನಾವತಿ ಪಟ್ಟಣಕ್ಕೆ ಹೋದ, ಸೌತಿ ಮಕ್ಕಳು ಪಾಲ ಸವನ ಮಾಡದ.
ಹೌದಾ?
ಹೌದಿಲ್ಲ?
ಹೌದು.
ಹೋಗ್ಯಾನ, ಸವನ್ ಮಾಡ್ಯಾನ, ನಿಮ್ಮ ಶಿಷ್ಯ ಶ್ರೇಷ್ಠ ಅಂತ ಹೇಳ್ತೀರಿ, ಒಪ್ಕೋತೀನಿ ನಾ. ಅದಕ್ಕಿಂತ ಮೊದಲ ಅದೇ ಬಿಲ್ಲಾಳಗೌಡ ಸೋಮರಾಯಿಗೆ ಸೊನ್ನಾರ ಸಿದ್ಧ ಭಾವನ ವಿದ್ಯೆಗಳನ್ನು ಕಲಿಸಿದ. ಯಾಕ್ರಿ ಮುತ್ಯಾರ?
ಹೌದಾ?
ಭಾವನ ವಿದ್ಯೆಗಳನ್ನು ಕಲಿಸಿದ. ಅದಕ್ಕಿಂತ ಮೊದಲು ಬಿಲ್ಲಾಳ ಸೋಮರಾಯಗೌಡ ಡಿಳ್ಳಿ ಹಸನಾವತಿ ಪಟ್ಟಣಕ್ಕೆ ಹೋಗಿ ಸವಂತಿ ಮಕ್ಕಳ ಪಾಲ ಸವನ ಮಾಡಬೇಕಾಗಿತ್ತು. ಅದಕ್ಕಿಂತ ಮೊದಲು ಯಾಕೆ ಹೋಗಲಿಲ್ಲ?
ಹೋಗ್ಬೇಕಾಗಿತ್ಲ.
ಗುರು ಎಲ್ಲ ಕಲಿಸಿದ ಮೇಲೆ ತನ್ನ ವಸ್ತ್ರ ಆಭರಣಗಳನ್ನೆಲ್ಲ ಎಲ್ಲಾನೇ ಶಿಷ್ಯನಿಗೆ ಕೊಟ್ಟು ಬಿಟ್ಟಾನ.
ಅದ.
ಯಾಕ್ರಿ ಮತ್ತಾರ? ಗುರುವಿನ ಎಲ್ಲಾ ವಿಷಯಗಳನ್ನು ಹಾಕೊಂಡು ಸ್ವಾಮರಾಯಗೌಡ ಡಿಳ್ಳಿಯಸನವತ್ತಿ ಪಟ್ಟಣಕ್ಕೆ ಹೋಗ್ಯಾನ. ಅವಾಗ ಸವಂತಿ ಮಕ್ಕಳ ಪಾಲ ಸವನ ಮಾಡ್ಯಾನ. ಅದಕ್ಕಿಂತ ಮೊದಲು ನಿಮ್ಮ ಸ್ವಾಮರಾಯ ನಿಮ್ಮ ಶಿಷ್ಯ ಯಾಕೆ ಹೋಗ್ಲಿಲ್ಲ, ಯಾಕೆ ಮಾಡ್ಲಿಲ್ಲ?
ಅಲ್ಲಿ ನಮ್ಮ ಗುರು ಹಿಂದಿಂದ ಹೋಗ್ಯಾನ, ಹಿಂದಿಂದ.
ಇನ್ನೊಂದು ಹೇಳಿದ್ರ ಅವರು, ನಿಮ್ಮ ಮಾಳಪ್ಪನೇ, ನಮ್ಮ ಮಾಳಪ್ಪಂದೇ ಕೆಲಸ ಎಲ್ಲ ಅದ, ನಿಮ್ಮ ಬೀರಪ್ಪಂದ ಏನಿಲ್ಲ.
ಏನ್ರಿಪ್ಪ? ಓ ಸರ್.
ಶಿವರಾಯ್ ಸರ, ಬಹಳಷ್ಟು ನೀವು ಶಾಣ್ಯರದಿರಿ, ಸಾರ್ವಭೌಮರದಿರಿ, ಬಹಳ ಜ್ಞಾನ ಭಗವಂತ ನಿಮಗೆ ಕೊಟ್ಟಾನ ಹಿಂಗ ತಿಳ್ಕೊಂಡಿದ್ದೇವು ನಾವು. ಕರೆ ಇಟ್ಟು ಅಜ್ಞಾನದಾಗ ಮಾತಾಡ್ತಿರ ನನಗ್ ಗೊತ್ತಿದ್ದಿದ್ದಿಲ್ಲ ಮತ್ತೆ ಇಲ್ಲಿ ತನ.
ಸರ್, ನಾವು ಮಾತಾಡ್ಬೇಕ್ರಿ, ನಿಮ್ ಬಾಯಲ್ಲೇ ಬರಬಾರ್ದು ಅದು.
ಯಾಕೆ ಮಾತು ಹೇಳುದಂತ ಕೇಳಿದ್ರ, ಮಾಳಿಂಗರಾಯನ ಕೆಲಸ ಏನದ, ಬೀರದೇವ್ರ ಕೆಲಸ ಏನದ, ಇದನ್ನು ತಿಳ್ಕೊಳ್ಳೋದು ಇಲ್ಲಿ.
ಯಾಕ್ರಿಪ್ಪ? ಹಾ, ಏನ್ರಿಪ್ಪ?
ಅಲ್ಲ, ಮಾಳಪ್ಪನ ಅವತಾರಕ್ಕಿಂತ ಮೊದಲೇ ದೇವರಿಗೆ ಬಪ್ಪಣ್ಣಿವ.
ಹೌದ.
ಯಾಕ್ರಿ ಮತ್ತಾರ?
ಹೌದಾ?
ಮೊದಲೇ ದೇವರಿಗೆ ಬಪ್ಪಣ್ಣ. ಇನ್ನೊಂದು ಮಾತು ಹೇಳಿದ್ರು ಅವರು, ಮುಂಜಾನೆ ಆಳ ಸಂಜೆ ಕುಳಿತಿದ್ದಿಲ್ಲ, ಸಂಜೆಕ್ ಬಂದ ಆಳು ಮುಂಜಾನೆ ಉಳ್ತಿದ್ದಿಲ್ಲ.
ಏನ್ರಿಪ್ಪ?
ಒಂದು ಮಾತು ಕೇಳ್ತೀನಿ ನಾ, ಸಂಜೆಕ್ ಬಂದ ಆಳ್ಯಾವು, ಮುಂಜಾನೆ ಬಂದ ಆಳ್ಯಾವು?
ಇಷ್ಟ ಹೇಳ್ಬೇಕು ಸರ್ ನೀವು.
ಯಾಕ್ರಿ?
ನೀವು ಅಂದಿರತ್ತೆ.
ಮುಂಜಾನೆ ಮತ್ತು ಸಂಜೆಕ್ ಬಂದವ್ರು ನಿಂದಿರ್ಲಾರ್ದವ್ರು ಯಾರವ್ರು? ಅವ್ರು ಬೇಕಲ್ಲ.
ಬೇಕ್ರಿ ಸರ, ಸುಮ್ ಸುಮ್ಮ ಮಾತಾಡ್ರಂಡ ಆಗ್ಲಿ ಸರ್.
ಒಂದು ಮಾತು ಹೇಳ್ತೀನು.
ಹಾ.
ಇನ್ನೊಂದು ಮಾತ, ಬೀರಪ್ಪಗ ಇವ ಬಾರಾಮತಿ ಗೌಡ್ರ ಹೊಟ್ಟಿಲೆ ಹುಟ್ಟಿ ಬರ್ತಾನಂತೇಳಿ ಮೊದಲೇ ಗೊತ್ತಿತ್ತು.
ಏನ್ರಿಪ್ಪ? ಹೌದಾ?
ಯಾವಾಗ ಗೊತ್ತಿತ್ತು?
ಯಾವಾಗ್ರಿಪ್ಪ?
ಪಂಚಡಂಗಿ ವಾಯುಗಂಗಾ ರೂಮುಚೂರಿ ತಯಾರು ಮಾಡ್ತಿದ್ದ ಕಂಬಾರ ಕಾಳಣ್ಣ ಮೂರೂರು ಮುಂಗಡಿ ಒಳಗ ಕಲ್ಲು ದಬದಾಬಿ ಮ್ಯಾಲ ಮೂರು ವಸ್ತು ತಯಾರು ಮಾಡುವಂತ ಸಂದರ್ಭದೊಳಗ, ಆ ಕುಲಿಮೆ ಕೂಲಾರ್ದಂತ ಉಕ್ಕ ಕೂಲಾರ್ದಂತ ಸಂದರ್ಭದೊಳಗ ಅವಾಗ ಬೀರಪ್ಪನೇ ಕರೆದು ದೇವರಿಗೆ ಬಪ್ಪಣ್ಣಗೆ ಆಶೀರ್ವಾದ ಮಾಡಿ ಹೇಳ್ಯಾನ.
ಹೌದಾ? ಹಾ, ಏನು? ಏನ್ರಿಪ್ಪ? ಏನು?
ಎಲ್ಲೋ ಬಪ್ಪಣ್ಣ, ಕ್ವಾಣೇಶ್ವರ ನಾಡಿನೊಳಗ ಜಂಬಿಗೆ ಜಮಖಂಡ ನಾಡಿನೊಳಗ ಕ್ವಾಣೇಶ್ವರ ದೈತ್ಯ ಮೆರೆದು ನಿಂತಾನ.
ಹಾ. ಹೌದಾ?
ಅವನು ಮರ್ದನ ಮಾಡಬೇಕಾಗ್ಯದ, ಪಂಚಡಂಗಿ ವಾಯುಗಂಗಾ ರೂಮುಚೂರಿ ತಯಾರಾಗಬೇಕಾಗ್ಯದ.
ಅದ.
ಇವರಿ ಈಗ ತಯಾರಾಗೋಲಾಗ್ಯಾವ. ಈ ಕುಲುಮೆ ಒಳಗ ನೀ ಆಹುತಿ ಆಗು.
ಹೌದಾ?
ಮುಂದ ಮೂರು ಪಟ್ಟು ಮುಗಿದ ಮೇಲೆ ಬಾರಾಮತಿ ಗೌಡ ತಂದೆ ತುಕ್ಕಪ್ರಾಯ್ ತಾಯಿ ಅಮೃತಬಾಯಿ ಹೊಟ್ಟಿಲಿ ಹುಟ್ಟಿ ಬಾ.
ಹೊಟ್ಟಿ ಬಾ.
ನನಗ ನಿನಗ ಮುಂದೆ ಯಾವಲ್ಲಿ ಬೆಟ್ಟಿ ಅಂತ ಕೇಳಿದ್ರೆ ಡೋಣಜ್ ಹಕ್ಕಿನ ಕೆರೆ ಒಳಗ ಬೆಟ್ಟಿ ಆಗ್ತೀವಿ ಅಂತೇಳಿ ಬೀರಪ್ಪ ಮೊದಲೇ ಮಾಳಪ್ಪ ಹೇಳ್ಯಾನ.
ಹೌದಾ? ಗುರು ಹೇಳಣ.
ಮತ್ತ ಗುರು ಹೇಳ್ದಂಗೆ ಆಗಿದ್ದಿತ್ತಿರ, ಹೇಳಾರ್ದಂಗ ಆಗಿದ್ದಿತ್ರಿ ಮತ್ತಾರ?
ಹೆಂಗ್ರಿ ಸರ್?
ಅವ ಹೇಳ್ದಂಗ ಆಗಿದ್ದಿತ್ತಿರು, ಹೇಳಾರ್ದಂಗ ಆಗಿದ್ದಿತ್ತಿರು?
ಗುರು ಹೇಳ್ದಂಗ ಆಗ್ಯದ.
ಮತ್ತೆ ಗುರು ಏನ್ ಮಾಡ ಅಂತ ಹೆಂಗ್ ಕೇಳ್ತೀರಿ? ಒಂದು ಮಾತು ಹೇಳ್ತೀನಿ ನಿಮಗ, ಜಗತ್ತಿನೊಳಗ ಗುರುವಿನಿಂದಲೇ ಮುಕ್ತಿ ಅದ.
ಹೆಂಗ್ರಿಪ್ಪ?
ಗುರು ಇರ್ಲಾರ್ದೆ ಈ ಜಗತ್ತಿನೊಳಗ ಒಬ್ಬರಿಗೂ ಮುಕ್ತ ಆಗ್ಲಿಕ್ಕೆ ಬರುದಿಲ್ಲ.
ಹೌದಾ? ನಿಮ್ಮ ದಂಡಿ ಕೊಟ್ರು.
ಇದು ನಮ್ಮ ವಾದದ.
ಹೌದಾ?
ಮುಂದಿನ ಸಂಧಿಗೆ ಒಂದು ಮಾತು ಹೇಳಿದ್ರವ್ರು ಇನ್ನೊಂದು ಮಾತ, ಲಚ್ಚಾಣ ಸಿದ್ಧಲಿಂಗಕ್ಕೆ ಬಹಳ ಮಂದಿ ಶಿಷ್ಯರಿದ್ರು, ಆ ಎಲ್ಲಾ ಲಿಂಗ ಒಬ್ಬನೇ ಯಾಕೆ ಪಾಸ್ ಆಗಬೇಕಾಗಿತ್ತು ಅಂತ ಕೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ? ಹಾ,
ಒಂದು ಮಾತು ಹೇಳ್ತೀನಿ ನಿಮಗ, ಬಹಳಷ್ಟು ಉದಾಹರಣೆಗಳನ್ನು ಕುಡಿದ್ರೊಳಗೆ ಅರ್ಥ ಇಲ್ಲ.
ಹೆಂಗ್ರಿಪ್ಪ ಇದು? ಏನು?
ಯಾರಿಗೆ ದೀಕ್ಷಾ ಕೊಡಬೇಕು, ಯಾರಿಗೆ ತಕ್ಕ ಶಿಷ್ಯರ್. ನಿನಗೊಂದು ಮಾತು ಇಲ್ಲೇ ಕೇಳೋದು ನಿಮಗ.
ಏನ್ರಿಪ್ಪ?
ನೀವ್ ಹೇಳಿರಿ, ಬೀರ ದೇವ್ರಿಗೆ ಸಂಜೆನೆ ಬಂದಾಳ ಮುಂಜಾನೆ ಬಂದ್ ನಿಂತಿಲ್ಲ, ಮುಂಜಾನೆ ಬಂದಾಳ ಸಂಜೆಕ್ ನಿಂತಿಲ್ಲ.
ಹೌದೌದು.
ಅಷ್ಟು ಮಂದಿ ಇದ್ರು ಶಿಷ್ಯರ ಮಾಳಪ್ಪನ ಯಾಕೆ ಪಡ್ಕೋಬೇಕಾಗಿತ್ತು ಬೀರಪ್ಪ ಅಂತ?
ಯಾಕ?
ಯಾಕೆ ಪಡ್ಕೋಬೇಕಾಗಿತ್ತು?